ರಿಸರ್ವ್ ಬ್ಯಾಂಕ್ನ ನಿಯಮಗಳನ್ನು ಪಾಲಿಸದೆ ಜನರಿಗೆ ವಿನಾಕಾರಣ ಟಾರ್ಚರ್ ನೀಡಿದರೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿಸಿ ವೆಂಕಟರಾಜ್ ಮತ್ತು ಎಸ್ಪಿ ಕೆ ರಾಮರಾಜನ್ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಬುಧವಾರ ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳ ಸಭೆ ನಡೆಯಿತು. ಸಾಲ ವಸೂಲಾತಿ ವೇಳೆ ಜನರಿಗೆ ತೊಂದರೆ ನೀಡುತ್ತಿರುವ ಬಗ್ಗೆ ದೂರುಗಳಿದ್ದು, ಕೊಡಗಿನಲ್ಲಿ ಏನಾಗುತ್ತಿದೆ ಎಂಬುದು ಗೊತ್ತಿದೆ. ಕೆಲವರು ಕೋವಿ ತೋರಿಸಿ ಬೆದರಿಸಿದ ಪ್ರಕರಣಗಳು ಇವೆ. ಹಣಕಾಸು ವ್ಯವಹಾರದಲ್ಲಿ ಶಿಸ್ತು ಇಲ್ಲದಿರುವುದೇ ಸಮಸ್ಯೆಗಳಿಗೆ ಕಾರಣ ಎಂದು ಡಿಸಿ ಹೇಳಿದರು. ಅನಗತ್ಯ ಸಾಲಗಳನ್ನು ಬಂದ್ ಮಾಡಬೇಕು. ಮರುಪಾವತಿಯ ಶಕ್ತಿಗೆ ಅನುಸಾರವಾಗಿ ಸಾಲ ನೀಡಬೇಕು. ಈ ಶಿಸ್ತನ್ನು ಪಾಲಿಸದಿದ್ದರೆ ಅಂತಹ ಸಂಸ್ಥೆಗಳಿಗೆ ಉಳಿಗಾಲವಿಲ್ಲ ಎಂದ ಡಿಸಿ, ನಿಯಮಗಳನ್ನು ಗಾಳಿಗೆ ತೂರಿ ನಿಗದಿತ ಎರಡು ಲಕ್ಷಕ್ಕೂ ಮೀರಿ ಸಾಲ ನೀಡಲಾಗಿದೆ. ಈ ಬಗ್ಗೆ ತನಿಖೆ ಮಾಡಿ ಆರ್ಬಿಐಗೆ ವರದಿ ಸಲ್ಲಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಹೇಳಿದರು. ಜನರಿಗೆ ಕಿರಿಕಿರಿ ಜನರಿಗೆ ಕಿರಿಕಿರಿ ದಬ್ಬಾಳಿಕೆಗಳು ನಡೆದರೆ ಸ್ವಯಂ ಪ್ರೇರಿತ ದೂರು ದಾಖಲಿಸುವುದೊಂದೇ ಮಾರ್ಗ ಎಂದು ಜಿಲ್ಲಾಧಿಕಾರಿ ಎಚ್ಚರಿಕೆ ನೀಡಿದರು. ಸಾಲ ನೀಡುವ ವೇಳೆ ಫಲಾನುಭವಿಗಳಿಗೆ ಸಾಲದ ದಾಖಲೆ ನೀಡಬೇಕು. ಅಲ್ಲದೆ ಆರ್ಬಿಐ ಮಾರ್ಗಸೂಚಿಗಳನ್ನು ಒದಗಿಸಬೇಕೆಂದು ಜಿಲ್ಲಾಧಿಕಾರಿ ನಿರ್ದೇಶನ ನೀಡಿದರು. ಈ ವೇಳೆ ಆಗಿರುವ ಪ್ರಮಾದಗಳನ್ನು ತಿದ್ದಿಕೊಂಡು ಮುಂದೆ ನಿಯಮ ಪ್ರಕಾರ ಕಾರ್ಯನಿರ್ವಹಿಸುವುದಾಗಿ ಫೈನಾನ್ಸ್ ಪ್ರತಿನಿಧಿಗಳು ಒಪ್ಪಿಕೊಂಡರು. ಸಂಘಗಳಲ್ಲಿ ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸುವ ರೆಗ್ಯುಲೇಟರ್ಗಳು ಪ್ರತಿಯೊಬ್ಬ ಸದಸ್ಯನಿಂದ ಕಮಿಷನ್ ಪಡೆಯುತ್ತಿರುವುದರಿಂದ ಸಮಸ್ಯೆ ಆಗುತ್ತಿದೆ ಎಂದು ಸಂಸ್ಥೆ ಪ್ರತಿನಿಧಿಗಳು ದೂರಿದರು. ಒಂದೇ ಮಹಿಳೆಗೆ ಒಂಬತ್ತು ಸಂಸ್ಥೆಗಳು ಸಾಲ ನೀಡಿರುವ ಪ್ರಕರಣವೊಂದನ್ನು ಉಲ್ಲೇಖಿಸಿದ ಎಸ್ಪಿ, ಸಿಬಿಲ್ ಸ್ಕೋರ್ ಗಮನಿಸದೆ ಹೀಗೆ ಸಾಲ ನೀಡುವುದು ಕಾನೂನು ಬಾಹಿರ ಎಂದರು. ಅಲ್ಲದೆ ಪೇಪರ್, ಇನ್ಸೂರೆನ್ಸ್ ಎಂಬೆಲ್ಲ ನೆಪ ಹೇಳಿ ಸಾಲದ ಶೇಕಡ ಮೂವತ್ತರಷ್ಟನ್ನು ಕಡಿತ ಮಾಡಿ ಕೊಡುವುದು ನ್ಯಾಯವೇ ಎಂದು ಎಸ್ಪಿ ಪ್ರಶ್ನಿಸಿದರು. ಜಿಲ್ಲೆಯಲ್ಲಿರುವ ಅಧಿಕೃತ ಫೈನಾನ್ಸ್ ಸಂಸ್ಥೆಗಳ ಪಟ್ಟಿ ತಯಾರಿಸಲಾಗುವುದು. ಈ ಬಗ್ಗೆ ಜನರಿಗೂ ತಿಳುವಳಿಕೆ ಮೂಡಿಸುವ ಕಾರ್ಯ ಮಾಡಲಾಗುವುದು. ಆದರೆ ಬಲವಂತ ಸಾಲ ವಸೂಲಿ, ದೌರ್ಜನ್ಯಗಳು ನಡೆದರೆ ಸಹಿಸಲು ಸಾಧ್ಯವಿಲ್ಲ ಎಂದು ಡಿಸಿ ವೆಂಕಟರಾಜ್ ಎಚ್ಚರಿಕೆ ನೀಡಿದರು. ಅಂತಿಮವಾಗಿ ನಿಯಮ ಪ್ರಕಾರವೇ ಹಣಕಾಸಿನ ವ್ಯವಹಾರ ನಡೆಸುವುದಾಗಿ ಫೈನಾನ್ಸ್ ಕಂಪನಿಗಳು ಸಭೆಯಲ್ಲಿ ಒಪ್ಪಿಕೊಂಡವು.